ಈ ದಿನ ಏನು ನಾವು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಬೆಂಗಳೂರಿಂದ ನಿಪ್ಪಾಣಿವರೆಗೂ ಭೀಮಾ ಹೆಜ್ಜೆ ಕಾರ್ಯಕ್ರಮವನ್ನು ನಂಬಿಕೊಂಡು ಇವತ್ತು ರಥಯಾತ್ರೆಯಲ್ಲಿ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಬೆಂಗಳೂರಿಂದ ಎಲ್ಲ ಕಡೆ ನಮ್ಗೇನು ಸಹಕಾರ ಕೊಡ್ತಾ ಇರ್ತಕ್ಕಂಥ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳು ಜೊತೆಯಲ್ಲಿ ದಲಿತ ಮುಖಂಡರುಗಳು ಇದ್ರ ಜೊತೆಯಲ್ಲಿ ಸೇರ್ಕೊಂಡು ನಾವು ಏನು ಎಪ್ಪತ್ತೈದು ವರ್ಷಗಳಿಂದ ಈ ಕಾಂಗ್ರೆಸ್ ಪಾರ್ಟಿಗೆ ನಾವು ಓಟ್ ಹಾಕೊಂಡ್ ಬರ್ತಾ ಇದ್ರಿ. ಏನು ಚುನಾವಣೆ ಸಂದರ್ಭದಲ್ಲಿ ದಲಿತರನ್ನ ಮತ ಬ್ಯಾಂಕ್ಗೋಸ್ಕರ ನಮ್ಮನ್ನ ಬಳಸ್ಕೊಂತ ಇದ್ರು. ಅಂಬೇಡ್ಕರ್ ಬದುಕಿದಿರ್ತಕ್ಕಂಥ ಸಮಯದಲ್ಲಿ ಮತ್ತೆ ಅವ್ರು ಸತ್ತಂತ ಸಮಯದಲ್ಲಿ ಇದುವರೆಗೂ ಅಂಬೇಡ್ಕರ್ನ ಯಾವ ರೀತಿ ಅವರು ಅಪಮಾನ ಮಾಡ್ತಾ ಇದ್ದಾರೆ, ಯಾವ ರೀತಿ ಅವ್ರನ್ನ ಚುನಾವಣೆಯಲ್ಲಿ ನಿಲ್ಸಿ ಸೋಲ್ಸಿದ್ರು, ಯಾವ ರೀತಿ ನೆಹರು ಅವ್ರು ನಡ್ಕೊಂಡ್ರು, ಇಂದಿರಾ ಗಾಂಧಿ ಅವ್ರು ನಡ್ಕೊಂಡ್ರು, ಗರೀಬಿ ಹಟಾವ್ ಅಂತ ಹೇಳಿದ್ರು, ದಲಿತರಿಗೆ ನಾವು ಒಳ್ಳೇದ್ ಮಾಡ್ತೀರಿ ಅಂತ ಹೇಳಿ ಇದುವರೆಗೂ ನಾವು ತುಳಿತಕ್ಕೊಳಗಾಗಿದ್ದೀರಂದ್ರೆ ಅದಕ್ಕೆ ಮೈನ್ ಕಾರಣ ಕಾಂಗ್ರೆಸ್ ಪಾರ್ಟಿ. ಅದಕ್ಕೋಸ್ಕರ ನಾವು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಏನು ಸಿದ್ದರಾಮಯ್ಯನವ್ರ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ ದಲಿತರ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ ಮೀಸಲಿಟ್ಟಿರ್ತಕ್ಕಂಥ S C P T S P ಹಣವನ್ನ ಸುಮಾರು ಮೂವತ್ತೆಂಟು ಸಾವಿರದ ಎಂಟುನೂರ ಅರವತ್ತು ಕೋಟಿ ಹಣವನ್ನ ಅವ್ರ ಬೋಗಸ್ ಗ್ಯಾರಂಟಿಗಳಿಗೆ ಬಳಸ್ಕೊಂಡು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಂದು ನೀರಿಂದ ನೀರವರೆಗೂ ಬೆಲೆಯನ್ನ ರೈಸ್ ಮಾಡಿ ಇವತ್ತು ಬಡವರು ನೆಮ್ಮದಿಯಿಂದ ಜೀವನ ಮಾಡೋದಕ್ಕೂ ಮಕ್ಕಳಿಗೆ ಹಾಲು ಕೊಡೋದಕ್ಕೂ ಹಾಲ್ ರೇಟನ್ನು ರೈಸ್ ಮಾಡಿರ್ತಕ್ಕಂಥ ಈ ಸಿದ್ದರಾಮಯ್ಯನವ್ರ ಸರ್ಕಾರ ಇವತ್ತು ನಾವೇನು ಭೀಮಾ ಹೆಜ್ಜೆಯನ್ನ ಕಾರ್ಯಕ್ರಮ ನಾವೇನು ಹಮ್ಮಿಕೊಂಡ್ರೆ ಇವತ್ತೇ ಅವರು ಬೇಕಂತ ಉದ್ದೇಶಪೂರ್ವಕವಾಗಿ ಅಂಬೇಡ್ಕರ್ಗೆ ಯಾವ ರೀತಿ ಮೊದಲಿಂದನೂ ಮೋಸ ಮಾಡ್ಕೊಂಬ ಅವ್ರ ಹೆಸರು ಬರ್ಕೊಡ್ದು ಅಂತ ಹೇಳಿ ಅದೇ ರೀತಿಯಲ್ಲಿ ಸಿದ್ದರಾಮಯ್ಯನವರು ಅಹಿಂದ ಪರವಾಗಿ ಅಹಿಂದ ನಾಯಕರು ಅಂತ ಹೇಳ್ಕೊಂಡಿರ್ತಕ್ಕಂಥವ್ರು ಒಂದು ಕಮ್ಯುನಿಟಿ ನಾಯಕರಾಗಿ ಇವತ್ತು ಜಾತಿ ಗಣತಿ ಅಂತ ಹೇಳ್ಬಿಟ್ಟು ಹೇಳಿ ಅದನ್ನ ಬಿಡುಗಡೆ ಮಾಡಿ ಅದ್ರಲ್ಲೂ ಒಂದು ಕಮ್ಯುನಿಟಿ ಎಪ್ಪತ್ತೈದು ಲಕ್ಷ ಇದ್ದಾರೆ ಅಂತ ಹೇಳಿ ಒ ಬಿ ಸಿಗೆ ಸಂಬಂಧಪಟ್ಟಂತ ಎಲ್ಲರೂ ಅದರಲ್ಲಿ ಕಂಬೈನ್ ಮಾಡಿ ಇವತ್ತು ಸುಳ್ಳು ಜನಗಣತಿಯನ್ನ ಬಿಡುಗಡೆ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯನವರು ಅದನ್ನ ನಾವು ಯಾವುದೇ ಕಾರಣಕ್ಕೂ ನಾವು ಒಪ್ಪಲ್ಲ. ನಿಪ್ಪಾಣಿಯಲ್ಲಿ ನಾವು ಏನು ಇವತ್ತು ಹನ್ನೊಂದನೇ ತಾರೀಕು ಏಪ್ರಿಲ್ ನೈನ್ಟೀನ್ ಟ್ವೆಂಟಿ ಫೈವ್ ಅಲ್ಲಿ ಅಂಬೇಡ್ಕರ್ ಬಂದಿರತಕ್ಕಂಥ ಜಾಗ ಏನಿದೆ ಆ ಜಾಗವನ್ನ ನೀವು ಒಂದು ಅಧಿವೇಶನ ಮಾಡಿ ಅವ್ರಿಗೊಂದು ಗೌರವ ಕೊಡ್ಬೇಕಂತ ಹೇಳಿ ನಾವು ಶಶಿಕಲಾ ಜೊಲ್ಲೆ ಅವರು ಕೇಳ್ಕೊಂಡಂತ ಸಂದರ್ಭದಲ್ಲಿ ಅದಕ್ಕೆ ಯಾವುದೇ ರೀತಿಯಾದಂತ ಸೊಪ್ಪಾಕದೆ ಇವತ್ತು ಗಾಂಧಿ ಅವರದು ಕಾರ್ಯಕ್ರಮ ಅಲ್ಲಿ ಮಾಡಿದ್ರೆ ವಿನಃ ಅಂಬೇಡ್ಕರ್ದು ಮಾಡಿಲ್ಲ. ಚುನಾವಣೆಗೆ ಮಾತ್ರ ದಲಿತರು ಬೇಕು, ಅಂಬೇಡ್ಕರ್ ಫೋಟೋ ಬೇಕು. ಇವತ್ತು ಅವರು ಅಂಬೇಡ್ಕರ್ ಮಾಡಿರ್ತಕ್ಕಂಥ ಮೋಸ, ಅವರು ಕಾಲು ತೊಳೆದು ನೀರು ಕುಡಿದ್ರೇನು ಅವ್ರಿಗೆ ಯಾವುದೇ ರೀತಿಯಾದಂತ ಪಶ್ಚಾತ್ತಾಪ ಇನ್ನೊಂದಾಗ್ಲಿ ಅವ್ರಿಗೆ ದೇವ್ರು ಒಳ್ಳೇದ್ ಮಾಡಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ದಲಿತರು, ಎಲ್ಲ ಹಿಂದುಳಿದವರು, ಎಲ್ಲ ನಾಗರಿಕರು ಈ ಕಾಂಗ್ರೆಸ್ ಮುಕ್ತ ಕರ್ನಾಟಕವನ್ನ ಮಾಡಬೇಕು. ಆ ನಿಟ್ಟಿನಲ್ಲಿ ನಾವು ಇವತ್ತು ಏನು ಭೀಮಾ ಹೆಜ್ಜೆಯನ್ನ ಕಾರ್ಯಕ್ರಮ ನಂಬ್ಕೊಂಡಿದ್ರೆ ಇದಕ್ಕೆ ಸಹಕರಿಸಿದಂತ ತಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ.